Hi guys, ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಒಂದು ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಬ್ರೇಕಿಂಗ್ ನ್ಯೂಸ್ ಅನ್ನೋದಕ್ಕಿಂತ ಶಾಕಿಂಗ್ ನ್ಯೂಸ್. ಹೌದು ಗೈಸ್, biggboss ಮನೆಗೆ ಕಂಪ್ಲೀಟಾಗಿ ಬೀಗ ಬಿದ್ದಿದೆ. ಈ ಒಂದು ಬೀಗ ಯಾಕೆ ಹಾಕಿದ್ದಾರೆ, ಕಂಟೆಸ್ಟೆಂಟ್ಗಳನ್ನು ಎಲ್ಲಿ ಕಳಿಸಿದ್ದಾರೆ, biggboss ಇನ್ನು ಮುಂದೆ ಬರುತ್ತೋ ಬರೋಲ್ವೋ ಎಲ್ಲನೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ಹೌದು ಗೈಸ್, ಈ ಒಂದು biggboss ಶೋಗೆ ಈಗ ಕಂಪ್ಲೀಟಾಗಿ ಬಂದ್ ಮಾಡಿದ್ದಾರೆ. ಅಲ್ಲಿರುವಂಥ ಕಂಟೆಸ್ಟೆಂಟ್ ಎಲ್ಲರನ್ನೂ ಕೂಡ ಆ ಒಂದು ಮನೆಯಿಂದ ಹೊರಗಡೆ ಕರ್ಕೊಬಂದು ಸಪ್ರೇಟ್ ರೂಮ್ನಲ್ಲಿ ಇರಿಸಿದ್ದಾರೆ. ಇನ್ನೂ ಕೂಡ ಆ ಒಂದು ಜಾಗ ಏನಿದೆ ಅಂದರೆ ಜಾಲಿವುಡ್ ಜಾಗ ಏನಿದೆ, ಆ ಒಂದು ಜಾಲಿವುಡ್ಡಿಂದ ಕಂಪ್ಲೀಟಾಗಿ ಹೊರಗಡೆ ಬಂದಿಲ್ಲ. ಅವ್ರನ್ನ ಹೊರಗಡೆ ಕೂಡ ಎಲ್ಲೂ ಕೂಡ ಬಿಟ್ಟಿಲ್ಲ. ಸೊ ಅವ್ರಿಗೆ ಯಾವುದೇ ಕೂಡ ಫೋನು ಕೂಡ ಕೊಟ್ಟಿಲ್ಲ. ಇನ್ನೂ ಕೂಡ ಅಲ್ಲೇ ಒಂದು ಸಪ್ರೇಟ್ ರೂಮ್ನಲ್ಲಿ ಒಂದು ಥಿಯೇಟರ್ ಇದೆ, ಮಿನಿ ಥಿಯೇಟರ್. ಆ ಒಂದು ಥಿಯೇಟರ್ನಲ್ಲಿ ಕೂರಿಸಿದ್ದಾರೆ. ಅಲ್ಲೇ ಕೂರಿಸಿ ಮುಂದಿನ ಕ್ರಮ ಏನು ತೊಗೋಬೇಕು, ಇವ್ರನ್ನ ಮನೆಗೆ ಕಳಿಸ್ಬೇಕು ಇಲ್ಲ ಸಪ್ರೇಟ್ ರೂಮಲ್ಲಿ ಇರಿಸಿ ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಪ್ರಾಬ್ಲಮ್ ಏನಾಗಿದೆ ಅದನ್ನು ಸಾಲ್ವ್ ಮಾಡ್ಕೊಂಡು ಮತ್ತೆ ಶುರು ಮಾಡೋದು ಏನು ಅಂತ ಎಲ್ಲರೂ ಕೂಡ ಇನ್ನೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಹೌದು ಗೈಸ್, ಯಾಕೆ ಈ ಒಂದು biggboss ಶೋನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತಂದರೆ, ಆ ಒಂದು ಜಾಲಿವುಡ್ ಏನಿದೆ, ಆ ಒಂದು ಜಾಲಿವುಡ್ನ ಒಂದು ಜಾಗದಲ್ಲಿ ಈ ಒಂದು biggboss ಮನೆನ ನಿರ್ಮಾಣ ಮಾಡಿದ್ದಾರೆ. ಈ ಬಾರಿ ಲಾಸ್ಟ್ ಇಯರ್ ರಾಮೋನಹಳ್ಳಿಯಲ್ಲಿತ್ತು, ಅಲ್ಲಿ ಕೂಡ ಸಾಕಷ್ಟು ಕಾಂಟ್ರವರ್ಸಿ ಆಗಿತ್ತು. ಸೊ ಅಲ್ಲಿ ಬೇಡ ಅಂತ ಹೇಳಿ ಈ ಒಂದು ಜಾಗದಲ್ಲಿ ಬಂದು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಜಾಗದಲ್ಲೂ ಕೂಡ ಏಳು ಎಂಟು ಕೋಟಿ ಕೊಟ್ಟು ಈ ಒಂದು ಮನೇನ ನಿರ್ಮಾಣ ಮಾಡಿದ್ದಾರೆ, ಅಷ್ಟು ಖರ್ಚು ಮಾಡಿ. ಸೊ ಅಲ್ಲಿ ಈ ಮನೆಯಿಂದ ಬರುವಂತಹ ಕೊಳಚೆ ನೀರು, ಅಂದರೆ ಎಕ್ಸಾಂಪಲ್ ಸ್ನಾನ ಮಾಡಿದಂಥ ನೀರಾಗಿರ್ಬೋದು, ಅವರು ಕೈ ಹ್ಯಾಂಡ್ ವಾಶ್ ಮಾಡಿದಂಥ ಆಗಿರ್ಬೋದು, ಪಾತ್ರೆ ತೊಳೆಯೋ ನೀರಾಗಿರ್ಬೋದು, ಎಲ್ಲ ನೀರನ್ನು ಕೂಡ ಪರ್ಯಾಯವಾಗಿ ಒಂದು ಕಡೆ ಹೋಗಿ ಅದು ಸಂಸ್ಕರಣೆ ಆಗೋ ರೀತಿ ಮಾಡಿಲ್ಲ, ಇವರು ಪರಿಸರ ಮಾಲಿನ್ಯ ಮಾಡ್ತಾ ಇದ್ದಾರೆ ಅಂತ ಈ ಒಂದು ದೂರು ಕೊಟ್ಟಿದ್ದಾರೆ. ಸೊ ಈ ಒಂದು ದೂರಿನ ಆಧಾರ ಮೇಲೆ ಅವ್ರಿಗೆ ನೋಟಿಸ್ನ ಕೊಟ್ಟಿದ್ದಾರೆ. ಆ ಒಂದು ನೋಟಿಸ್ಗೆ ಇವರು ರಿಪ್ಲೈ ಕೂಡ ಮಾಡಿಲ್ಲ, ತಲೆನೂ ಕೂಡ ಕೆಡಿಸ್ಕೊಂಡಿಲ್ಲ. ಸೊ ಅದರಿಂದ ಅವರು ನೋಟಿಸ್ ಕೊಟ್ಟು ಸಾಕಾಗಿದೆ, ಪರ್ಮಿಷನ್ ತೊಗೊಂಡಿಲ್ಲ ಅಂತ ಹೇಳ್ತಾ ಈ ಒಂದು biggboss ಮನೆಗೆ ಡೈರೆಕ್ಟ್ ನುಗ್ಗಿ ಈ ಒಂದು ಮನೆನ ಕ್ಲೋಸ್ ಮಾಡಿದ್ದಾರೆ, ಬೀಗ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ಒಂದು ಮನೆಗೆ ನುಗ್ಗಿ ಈ ಒಂದು ರೀಸನ್ನಿಂದ ಇಷ್ಟು ಕ್ಲೋಸ್ ಮಾಡಿದ್ದಾರೆ. ಆದ್ದರಿಂದ ಮನೆಯಲ್ಲಿರುವಂತಹ ಸ್ಪರ್ಧಿಗಳೆಲ್ಲರನ್ನೂ ಕೂಡ ಮನೆಯಿಂದ ಹೊರಗಡೆ ಕಳಿಸಿ ಏನು ಮಾಡ್ತೀರಾ ಬಿಡ್ತೀರೋ ಗೊತ್ತಿಲ್ಲ, ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ಏಳುವರೆಯಿಂದ ಎಂಟು ಗಂಟೆವರೆಗೂ ಕೂಡ ಡೆಡ್ಲೈನ್ ಕೊಟ್ಟಿರ್ತಾರೆ. ಸೊ ಅದ್ರ ಪ್ರಕಾರ ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸಿದ್ದಾರೆ. ನಂತರ ಆಲ್ಟರ್ನೇಟಿವ್ ಏನಿದೆ, ಏನು ಮಾಡೋದು ಅಂತ ಇನ್ನೂ ಕೂಡ ಥಿಂಕ್ ಮಾಡ್ತಾಯಿದ್ದಾರೆ. ಹೌದು ಗಾಯ್ಸ್, ಈ ಒಂದು ಏನು ಸರ್ಕಾರದಿಂದ ಈ ಒಂದು ಆದೇಶನ ಹೊರಡಿಸಿ ಈ ಒಂದು ಮನೆಗೆ ಬೀಗ ಹಾಕಿದ್ದಾರೆ. ಇದನ್ನು biggboss ಶುರು ಆಗೋಕ್ಕೂ ಮೊದಲೇ ಮಾಡ್ಬೋದಿತ್ತು. ಯಾಕೆ ಅಂತಂದರೆ ಏಳರಿಂದ ಎಂಟು ಕೋಟಿ ಕೊಟ್ಟು ಆ ಒಂದು ಮನೇನ ಅಲ್ಲಿ ಅವರು ನಿರ್ಮಾಣ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಾದಮೇಲೆ ಸೊ ಈ ರೀತಿ ಬಂದು ಮಾಡೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ. ಏಕೆ ಅಂತ ಅಂದರೆ ಅವರು ಮುಂಚೆನೇ ಆ ಒಂದು ಸೈಟ್ನಲ್ಲಿ ಅವರು ಈ ಒಂದು ಮನೇನ ನಿರ್ಮಾಣ ಮಾಡಬೇಕಿದ್ರೆ ಇವರ ಗಮನಕ್ಕೆ ಬಂದಿದೆ. ಸೊ ಅವಾಗ ಕೇಳದೇ ಇದ್ದರು ಇವಾಗ ಯಾಕೆ ಕೇಳ್ತಾ ಇದ್ದಾರೆ, ನೆಕ್ಸ್ಟ್ ಇವ್ರು ಏನಾದ್ರು ಕೂಡ ಲಂಚ ಕೊಡಲಿ ಅಂತ ಈ ರೀತಿ ಮಾಡ್ತಾ ಇದ್ದಾರಾ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ನಿಮ್ಮ ಅನಿಸಿಕೆ ಏನಿದೆ ಅದನ್ನ ಕಮೆಂಟ್ ಮಾಡಿ. ಇನ್ನೂ ಅಪ್ಡೇಟನ್ನು ನಿಮಗೆ ತಿಳಿಸ್ತಾ ಇರ್ತೀನಿ. Okay friends, bye.